ಏನ್ರೋ ನಿಮ್ ಕತೆ ಇದು? ಪಂಚೆನೆ ನಿಲ್ತಾನಲ್ವ ಬರೀ
ನೀನ್ ನೋಡಿದ್ನಲ್ಲ ಟೆನ್ಷನ್ ಕುದ್ರಕೊಂಡಿರ್ತದೆ.
ಆಯ್ತಾಯ್ತಾಯ್ತು, ಇರೋದೇ ಒಂದು ಹಾಕಿಸ್ಕ ಹಾಕಿಸ್ಕೊಂಡ್ರೆ ಕುತ್ಕೆ ಇರೋದೇ ಒಂದು ನಂದು. ಈಗ ಒಂದ್ ಕೆಲ್ಸ ಮಾಡೋಣ ಸುಂದ್ರ, ನೀನಂತೂ ರಾಜ್ಕುಮಾರ್ ಕಣ್ಣಂಗ್ ಕಾಣ್ತಾ ಇದೀಯ.
ಕರೆಕ್ಟು ರಾಣಿ, ನಮ್ಮೂರ್ ಜನಗಳೆಲ್ಲ ನಂತಿದ್ರು, ನಂಬಿರ್ಲೇ ಇಲ್ಲ.
ಈಗ ನಂಬಿಕೆ ಬಂತಾ
ಈಗ ನೀ ಯೋಗ್ನ ರಾಣಿ, ನನ್ ನಂಬಿಕೆ ಬತ್ತು.
ಮಾವ? ನೀನಂತೂ ಗೋಲ್ಡನ್ ಸ್ಟಾರ್ ಗಣೇಶ್ ಕಣ್ಣಂಗ್ ಕಾಣ್ತಾ ಇದೀಯ ಮಾವ.
ಆ ನಮ್ಮ mysorechaitra ಹೇಳ್ತಿದ್ದು ಗಣೇಶನಾಗೆ ಕಾಣ್ತೀಯ ಅಂತ.
ಹೌದಾ?
ಸತ್ಯ
ಮಲ್ಲ,
ಇಬ್ಬ ಬಂಗಾರು
ಅಯ್ಯೋ ನನ್ ಬಂಗಾರ, ನೀನ್ ಹೆಂಗ್ ಕಾಣ್ತಾ ಇದೀಯ ಗೊತ್ತಾ?
ಹೆಂಗೆ
ಆ ಭೀಮಾ ಪಿಕ್ಚರ್ ಅಲ್ಲಿ ದುನಿಯಾ ವಿಜಿ ಕಾಣ್ತಾನಲ್ಲ, ಹಂಗ್ ಕಾಣ್ತಾ ಇದೀಯ.
ಕಾಣೋದೇನೋ ಇರುದೇ ಹಂಗೆ.
ಸರಿ, ಈಗ ಬಾರ ಈ ಕಡೆ ನಿಂತ್ಕೊಳ್ಳಿ. ಒಂದ್ ಕೆಲ್ಸ ಮಾಡೋಣ, ನೀವು ಮೂರು ಜನ ಇರೋದ್ರಿಂದ ನಾನು ಒಂದು ಒಗಟ್ ಹೇಳ್ತೀನಿ. ಒಗಟಿಗೆ ಯಾರು ಉತ್ತರ ಹೇಳ್ತಾರೋ ಅವ್ರನ್ನ ನಾನ್ ಮದ್ವೆ ಆಗ್ತೀನಿ. ಏನಂತೀರಾ?
ಸರಿ
ಓಕೆನಾ? ಸರಿಯಾಗಿ ಕೇಳಿಸ್ಕೊಳ್ಳಿ. ಕೊಟ್ಟು ಕೆಟ್ಟ, ಕೊಡದೆ ಕೆಟ್ಟ, ಮುಟ್ಟಿ ಕೆಟ್ಟ, ಮುಟ್ಟದೆ ಕೆಟ್ಟ. ಏನ್ ಹೇಳಿ? ಇದೇ
ರಾಣಿ, ನಮ್ಮವ್ವ ಹೇಳಿದ್ಲು ಮೊದ್ಲೇ ದಡ್ಡ ನನ್ ಮಗ, ಈಗ ತಲೆಗೆ ಹುಳ ಬಿಟ್ಬಿಟ್ಟಲ್ಲ.
ನನಗೆ ಅದೆಲ್ಲ ಗೊತ್ತಿಲ್ಲ. ಈಗ ನನ್ನ ಒಗಟಿಗೆ ಯಾರು ಉತ್ತರ ಹೇಳ್ತಾರೋ ಅವ್ರನ್ನೇ ನನ್ ಮದ್ವೆ ಆಗೋದು.
ರಾಣಿ, ಈ ಒಟ್ಟ ಹೇಳ್ಬಿಟ್ಟ ನನಗೆ ಹುಚ್ಚ ಹುಚ್ಚಿಡ್ಸ್ಬಿಟ್ಟಲ್ಲೇ.
ಏನ್ ಈಗ ಪಂಚೆ ಕಳ್ಕತ್ತಾ ಇಲ್ಲ ನಾನು ನಿನ್ಗೆ?
ಈ ಕಾಗದ ಬಿಗೆ ನಿಂತ್ಕೊಂಡ್ಬಿಡ್ತದು ಈ ಒಟ್ಟ ಕೇಳಿದ್ಮೇಲೆ.
ರಾಣಿ, ನೀನ್ ಹುಟ್ಟ ಕೇಳು ಒಂದ್ಸಲ ಗಿವ್ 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 ಅಂತ ಇದೆ ರಾಣಿ.
ಹಾ, ಯಾರಿಗೂ ಉತ್ತರ ಗೊತ್ತಿಲ್ವಾ?
ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ವಾ? ಸರಿ ಬಿಡಿ, ನಿಮ್ಗೆ ಯಾರಿಗೂ ಉತ್ತರ ಗೊತ್ತಿಲ್ಲ ಅಂದ್ಮೇಲೆ ನಾನೇ ಹೇಳ್ತೀನಿ. ಕೊಟ್ಟು ಕೆಟ್ಟ ಅಂತಂದ್ರೆ ಬಲಿ ಚಕ್ರವರ್ತಿ ವಿಷ್ಣುಗೆ ಮೂರ್ ಹೆಜ್ಜೆನ ಕೊಟ್ಟು ಕೆಟ್ಟ, ಓಕೆನಾ? ಕೊಡದೆ ಕೆಟ್ಟ ಅಂತಂದ್ರೆ ಕೌರವರು ಪಾಂಡವರಿಗೆ ಭೂಮಿನ ಕೊಡದೆ ಕೆಟ್ರು ಅಂತ. ಮುಟ್ಟಿ ಕೆಟ್ಟ ಅಂದ್ರೆ ದ್ರೌಪದಿನ ಕೀಚಕ ಮುಟ್ಟಿ ಕೆಟ್ಟ ಅಂತ. ಮುಟ್ಟದೆ ಕೆಟ್ಟ ಅಂತಂದ್ರೆ ರಾವಣ ಸೀತಾ ಮಾತೆನ ಮುಟ್ಟದಲ್ಲೇ ಕೆಟ್ಟ ಅಂತ.
ರಾಣಿ, ಇದ ನಮ್ಮವ್ವ ಸಾಯಂಕಾಲ ಹೇಳ್ಕೊಟ್ಟಿದ್ಲು. ಈ ನಮ್ ಲಕ್ಷ್ಮಕ್ಕ ಇವ್ರ ಜನ ಎಲ್ಲ ಬಂದಿದ್ರಲ್ಲ, ಆಗ ಬರ್ತ್
ರಾಣಿ ನನಗೂ ಗೊತ್ತಿತ್ತು,
ನೀನೇ ಕೇಳಲಿಲ್ಲ ಕಂದ.
ನೋಡ್ ಗಾಬ್ರಿಲ್ ಮರ್ತ್ಬಿಟ್ಟೆ.
ರಾಣಿ ನನಗಂತೂ ಗೊತ್ತೇ ಇಲ್ಲ ಅಂತಿನ.
ಆ ಗೊತ್ತಾಯ್ತು ಬಂಗಾರ, ನಿನಗೆ ಸುರಿತರ ನೋಡಿದ್ರೆ ಗೊತ್ತಾಯ್ತೈತೆ ನಿನಗೆ ಏನು ಗೊತ್ತಿಲ್ಲ ಅಂತ. ಈಗ ಒಂದ್ ಕೆಲ್ಸ ಮಾಡೋಣ, ನೀವು ಮೂರು ಜನ ಸೋತಿದ್ದೀರಾ ಅಂದ್ಮೇಲೆ ನನಗ್ ಬೇಕಾಗಿರೋ ಗಂಡನ ನಾನೇ ಆರಿಸ್ಕೋತೀನಿ, ಆಯ್ತಾ?
ಆಯ್ತು ಚಿನ್ನ.
ಎಲ್ಲದಕ್ಕೂ ರೆಡಿ ಇದು ಬಂಗಾರ. ಸರಿ, ಮೂರು ಜನನು ಕಣ್ಮುಚ್ಕೊಂಡು ನಿಂತ್ಕೊಳ್ಳಿ.
ಓಕೆ ರಾಣಿ,
ಅಷ್ಟೊಂದು ಆತ್ರವ ನಿನಗೆ, ಸುಮ್ನೆ ನಿಲ್ಕ ನಿಂತ್ಕ.
ಆಯ್ತು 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 ಹೇಳು.
ಆ ಎತ್ತಿ. ಆ ಹೆಂಗ್ ಕಾಣ್ತಾ ಇದ್ದೀರಾ ನೀವು? ಮದ್ವೆ ಗಂಡುಗಳ ಕಣ್ಣಂಗ್ ಕಾಣ್ತಾ ಇದ್ದೀರಾ? ಆ ಮೆರವಣಿಗೆ ಹೋಗೋ ಎಣಗಳ ಕಣ್ಣಂಗ್ ಕಾಣ್ತಾ ಇದ್ದೀರಾ.
ಇಲ್ಲ ಕರೆಕ್ಟ್.
ಕರ್ಮ ನಿಮ್ದು. ಆಯ್ತು, ಕಣ್ಮುಚ್ಕೊಂಡು ನಿಂತ್ಕೊ ನೀನು.
ಆಯ್ತು.
ಇದೊಂದೇ ಹೇಳಿದ್ ಮಾತು ಕೇಳೋದು ಅಂದ್ರೆ ಬಂಗಾರ. ಈಗ ನನಗ್ ಬೇಕಾಗಿರೋ ಗಂಡ, ಏಯ್ ಕಣ್ಣು ಚಲೋ ಮುಖ್ಯ. ನನಗ್ ಬೇಕಾಗಿರೋ ಗಂಡ ನಾನೇ ಆರಿಸ್ಕೋತೀನಿ. ನಾನು ಹೇಳೋವರ್ಗುನುವೆ ಸದ್ದು ಮಾಡ್ದೆ ನಿಂತ್ಕೋಬೇಕು, ಆಯ್ತಾ?
ಅವರು
ಹಾ,
ಬೊಡ್ಡಿ ಬರ್ಗೆಟ್ ನಿಲ್ಸ್ಬಿಟ್ಟವ್ರೆ. ಬಾ ಡಾರ್ಲಿಂಗ್, ನಮ್ಮ ಅಪ್ಪುಡ್ಮ
ಪಾಪ ಕೆಂಚಂಗಿ ಈ ವರ್ಷನೂ ಸಿಗ್ಲಿಲ್ಲ ನಾನು.
ಏನೋ ಮುಂದೆ ಇದೆ ಇನ್ನು. ರಾಣಿ ತಿನ್ಸುದ್ಲಪ್ಪ ನಿಂದ ಬಿಳಿ ಬೆಲ್ಲವಾ?
ಲೋ ನಂದು ಬಿಳಿ ಬೆಲ್ಲ ಇರ್ಲಿ, ನಿನ್ನ ಮಾವ ಮಾವ ಅನ್ಕ ನಿನ್ಗೆ ಮಾಡದ್ದಲ್ಲೋ ಮಂಗಾಲೋ ರಂಗ,
ನಮ್ ಲಕ್ಷ್ಮಕ್ಕನ ಹೇಳಿಲ್ಲ, ನಮ್ಮ ಮಾವನ್ ಮಾವನ್ ಹಾಕೊಂಡ ಮುಂಡರೆ ಹಾಕಿಲ್ವಲ್ಲ ಮುಂಡೇರೆ.
ನಿನ್ನ ಹೊಟ್ಟೆ ಮಾಡದ್ದಲ್ಲ ಸನ್ಯಾಸಿಯೇ. ಅಯ್ಯೋ ನೀನ್ ಬಿಟ್ಬಿಟ್ಟು ಅಂತ ಲೋ, ನಮ್ಮಿಬ್ರು ಲಾಭ ಮೂರನೇ ಲಾಭ ಆಗೋಯ್ತಲ್ಲ.
ಏನ್ಲ ಮಾಡೋದು ಮುಂದಕ್ಕ?
ಲೋ ಏಲ್ಲ ಮಾಡಿಯ ನಮ್ ಕೆಂಚೇಗೌಡ ನಾಗಣ ಹೆಂಗಿರುವೆ ಮೈಯನ್ ಕಟ್ಟವನೆ ನಾಗರು ಹೊಡಿತಾನೆ. ಹೋಗ್ ಮಠ ಓಪನ್ ಮಾಡ್ರು ನಡಿಯೇ.
ಈಗ ಮಠಕ್ಕ ಅಕ್ಕ ತಂಗಿಯರ್ ಬರ್ತಾರ, ಏನ್ ಮಾಡಮ್ಲ?
ಗುರುವೇ ನೀ ಗುರು ಆಗು, ನಾ ಶಿಷ್ಯ ಆಯ್ತೀನಿ.
ಸರಿ ಕಲ ಅದು
ಹಂಗೆ ಅಕ್ಕ ನಿಂಗೆ ತಂಗಿ ನನ್ಗೆ ಗುರುವೇ.
ಎಷ್ಟು ಹೊರ ಏಲ್ಲ ಚೈತ್ರ ಏನೋ ಸಿಕ್ಲಿಲ್ಲ ಅಂದ್ಬಿಟ್ಟು ಅಪ್ಪನ್ ನಾನು ಕೊಟ್ಬಿಟ್ಟು ತಂಗಿ ನೀನ್ ಮಡಿಕೊಂಡಿಲ್ಲ.
ಯಾಕ್ಲಾ ಸೀನಿಯರ್ ಅಲ್ಲ ನೀನು, ಅತ್ಗೆ ಹಾಕೊಂಡ್ ಕೊಟ್ಟಿ ಕಂದ.
ಏ ಆ ವಿಷಯ ಅಲ್ಲ ಕಲಾ, ಗುರುಗಳು ಯಾರು ಫಸ್ಟ್ ಹೇಳಲೇ
ಅಣ್ಣ ನಮ್ಗೆ ಎಲ್ಕ ನೀನೇ ಇದೆಯ ಅವನು ಕಾಣ, ನೀನೇ ಆಗಣ ಗುರುವೇ, ನೀನೇ ಆಗೋ
ಮನ್ಸೆ ಅಷ್ಟ್ ಮಾತ್ರ ಕೇಳು. ತಂಗಿ ನನ್ಗ, ಅಕ್ಕ ನಿನ್ಗ.
ಗುರು. ಬೇಡ ಗುರು,
ಬೇಡ ಅಂದ್ರ ಇಬ್ರು ನನ್ಗೆ ಇರ್ಲಿ ಬಿಡ್ಲಾ?
ಅಯ್ಯೋ ಬೇಡ ಗುರುವೇ, ಯಾವ್ದೋ ಒಂದ್ ಕೊಡು ಗುರುವೇ, ಯಾವ್ದೋ ಒಂದ್ ಕೊಡು ಗುರುವೇ.
ಆಯ್ತು ನಡೆ ಹೋಗೋಣ ನಮ್ ನಾಗಣ ಮಠಕ್ಕ ಬಾರಲೇ.
ನಡಿನ ಮುಂಚೆನೆ ಬರ್ತಾವ್ನಿ.
ರವಿ,
ಅಶ್ವಿನಿ ಮನ್ಸಾರ ಪ್ರೀತಿಸಿದರೆ ಎಂಬ ಒಂದು ವಿಷಯ ಹೇಳಿದೆ,
ಅಶ್ವಿನಿ ನೀನು ಪ್ರೀತಿಸಿರೋದು
ಒಂದು ವಿಷಯನ ಹೇಳಿದೆ,
ಒಂದು ವಿಷಯನೇ ಹೇಳಿದೆ, ನಿನ್ನ ಪ್ರೇಯಸಿನ ನನಗ್ ದಾರಿ ಎಳೆದುಕೊಟ್ಟಲ್ಲ, ನಿನ್ನನ್ನ ತ್ಯಾಗಿ ಅನ್ಬೇಕ.
ನಿನ್ನ ಪ್ರೇಯಸಿಯನ್ನ ನನಗೆ ದಾರಿ ನೀನು ಚಂದ್ರು, ಯಾಕೋ ಏನಾಯ್ತು?
ಚಂದ್ರು, ಯಾಕೋ ಏನೇನೋ ಮಾತಾಡ್ತೀಯಾ? ಅದೇನೇ ಆಗಿರ್ಲಿ,
ನೀನು ಅಶ್ವಿನಿ ಸುಖವಾಗಿ ಬಾಳ್ಬೇಕು.
ನೀನು ಅಶ್ವಿನಿ ಸುಖವಾಗಿ ಕೊಡ್ಬೇಕು.
ಕೇಳಿಸ್ಕೊಂಡೆ
ನಾನೆಲ್ಲ ವಿಷಯನ ಕಿವಿಯಾರ ಕೇಳಿಸ್ಕೊಂಡೆ ರವಿ.
ನಾ ಬದುಕುದನ್ನು ಕೆಲವೇ
ನಾ ಬದುಕದು ಇನ್ನ ಕೆಲವೇ.
ಡಾಕ್ಟರ್ ಹೇಳಿದ್ದಾರೆ, ಖಂಡಿತ ವಾಸಿ ಆಗ್ತದೆ. ಡಾಕ್ಟರ್ ಹೇಳಿದ್ದಾರೆ,
ಹಾ, ಡಾಕ್ಟರ್ ಹೇಳಿದ್ದಾರೆ ಕಣೋ, ನಿಮ್ಗೆ ಖಂಡಿತ ಕಾಯಿಲೆ ಗುಣವಾಗ್ತದೆ ಅಂತ ಹೇಳಿದ್ದಾರೆ.
ಖಂಡಿತ ನಿಮಗೆ ಕಾಯಿ
ಪ್ರತಿಯೊಬ್ಬ ಡಾಕ್ಟರ್ ಕೂಡ ರೋಗಿ ಬದುಕ್ತಾನೆ ಅಂತಾನೆ ಹೇಳೋದು ಕಣ. ಆದ್ರೆ ದೇವರ ಆಟದಲ್ಲಿ ಹುಟ್ಟಿದ ಮನಸ್ಸ ಸಾಯ್ಲೇಬೇಕು ಕಣ.
ಅದಿರ್ಲಿ, ನನ್ನ ಮಾತನಾಡ್ಕೊಡ್ಬೇಕಣ.
ಅದಿರ್ಲಿ, ನಂದೊಂದು ಮಾತು ನಡ್ಸ್ಕೊಡ್ಬೇಕಣ.
ಅದೇನು ಹೇಳ,
ಅದೇನು ಹೇಳೋ, ಅದೇನು ಹೇಳೋ,
ಏನು ನಾನು ಆಪರೇಷನ್
ಅಕಸ್ಮಾತ್ ನನ್ನ ಆಪರೇಷನ್ ಅಲ್ಲಿ ಸತ್ತೋಗ್ಬಿಟ್ರೆ ನನ್ನ ಅಶ್ವಿನಿಯ ವಿಧವೆಯಾಗಿ ಮಾಡದಂತೆ ಅವಕಾಶ ಮಾಡ್ಕೊಡ್ದಂತೆ ನೀನು ಅವಳನ್ನ ಮದುವೆ ಆಗ್ಬೇಕು.
ನನ್ನ ಅಶ್ವಿನಿ ಅವಕಾಶ ನೀನು ಅವಳನ್ನ ಮದುವೆ
ಏನ್ ಹೇಳ್ತಾ ಇದೀಯ ಚಂದ್ರು?
ಏನ್
ಏನ್ ಹೇಳ್ತಾ ಇದೀಯ? ನಿನ್ನ ಹೆಂಡತಿಗ ಅಶ್ವಿನಿಗೆ ನಾನ್ ಮಾಡ್ಕೊಡ್ಬೇಕಾ?
ದೇವ
ನೆವರ್, ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ ಅಂತ ಹೇಳ್ಬೇಡ ಚಂದ್ರು.
ಅಶ್ವಿನಿ ಸಮಾಜದ
ಅಶ್ವಿನಿ ಸಮಾಜದ ಎದುರು ನನ್ನ ಹೆಂಡತಿಯಾಗಿದ್ರು, ಇದುವರೆಗೂ ಅವಳಿಗೂ ನನಗೂ ಯಾವುದೇ ದೈಹಿಕ ಸಂಬಂಧ ಇಲ್ಲ ಕಣ.
ನನ್ನ ಹೆಂಡತಿ ಇದುವರೆಗೂ ಅವಳಿಗೂ ಯಾವುದೇ ಈ ಸಮಾಜದಲ್ಲಿ
ಈ ಸಮಾಜದಲ್ಲಿ
ಒಳ್ಳೆ ವ್ಯಕ್ತಿ, ದಯವಿಟ್ಟು
ಒಳ್ಳೆ ವ್ಯಕ್ತಿ, ದಯವಿಟ್ಟು
ಅಶ್ವಿನಿಗೆ ನೀನು ಬಾಳ್ ಕೊಡ್ಲೇಬೇಕು.
ಅಶ್ವಿನಿಗೆ ನೀನು ಬಾಳ್ ಕೊಡ್ಬೇಕು ರವಿ.
ಸ್ನೇಹವೋ ಇಲ್ಲ ಪ್ರೇಮವೋ ಒಲವೋ ಇಲ್ಲ
ಹೌದು,
ಹೌದು,
ಒಂದ್ ವೇಳೆ ಚಂದ್ರು ತೀರೋಗ್ಬಿಟ್ರೆ
ಒಂದ್ ವೇಳೆ ಒಂದ್ ವೇಳೆ ಚಂದ್ರು ತೀರೋಗ್ಬಿಟ್ರೆ
ಅಶ್ವಿನಿ ನನ್ನ ಮದುವೆಯಾಗಿ
ಅಶ್ವಿನಿ ನನ್ನ ಮದುವೆಯಾಗಿ ಅವ್ರಿಗೆ ಬಾಳ್ ಕೊಡ್ಲೇಬೇಕು.
ಬಾಳ್ ಕೊಡ್ಲೇಬೇಕು. ನನ್ನ ಸ್ನೇಹಿತರ ಮಾತು ನನ್ನ
ನನ್ನ ಸ್ನೇಹಿತನ ಮಾತನ್ನ ನಾನು ನಡೆಸಲೇಬೇಕು. ಇದೇ ಇದೇ ನಾನು ಕೊಡುವ ಸ್ನೇಹದ ಕಾಣಿಕೆ.
ಸ್ನೇಹದ ಕಾಣಿಕೆ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತ ಸತ್ತಾಗ, ಭಾರವಾಗಿ ಬೀರುವುದಕ್ಕೆ ನನ್ನ ಶತ್ರು ನಾಶವಾಗುತ್ತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ನನ್ನ ಸೇಡಿನ ಕಿಚ್ಚಿಗೆ ಕಾರಣ ಅಂತ್ಯವಾಗಿ ಬರ್ತಾ ಇದೆ. ನನ್ನ ಸೇಡಿನ
ನನ್ನ ಸೇಡಿನ ಕಿಚ್ಚಿನ ಕಿಚ್ಚು ಅಂತ್ಯವಾಗ ಸನಿಹ ಕಾಲ ಬರ್ತಾ ಇದೆ.
ಸೂರ್ಯನ ಹೆಂಡತಿ ಕಾವೇರಿ, ಸೂರ್ಯನ ಹೆಂಡತಿ ಕಾವೇರಿ,
ಆ ಸೂರ್ಯನಂತೆ ಕಾವೇರಿ
ನನ್ನ ಕಾಮದ ಜ್ವಾಲೆಗೆ
ನನ್ನ ಕಾಮದ ಜ್ವಾಲೆಗೆ ಸಿಲುಕಿಲ್ಲ.
ಭೂಮಿ ಮೇಲೆ ಬಿಡಲ್ಲ.
ಆದ್ರೆ ಅವಳು ಮಾತ್ರ ಈ ಭೂಮಿ ಮೇಲೆ ಬಿಡೋದಿಲ್ಲ.
ಸೂರ್ಯನಿಂದಲೇ ಅವಳು ಸಾಯಿಸ್ತೀನಿ, ಸೂರ್ಯನಿಂದಲೇ ಅವಳನ್ನ ಸಾಯಿಸಿ,
ಸೂರ್ಯನಿಂದಲೇ ಅವಳನ್ನ ಸಾಯಿಸಿ
ಸೂರ್ಯನನ್ನ ಸನ್ಮಾನಕ್ಕೆ ಹಾಕಿ
ನಂತರ ಆ ಸೂರ್ಯನ ಸೆರೆಮನೆಗೆ ಕಳಿಸಿ.
ಇದನ್ನೆಲ್ಲ ನೋಡಿದ ಕರ್ಣ
ಇದನ್ನೆಲ್ಲ ನೋಡಿದಂತಹ ಕರ್ಣ
ಹುಚ್ಚ ಹುಚ್ಚನಾಗ್ಬೇಕು.
ಹುಚ್ಚನಾಗಿ ಆಸ್ಪತ್ರೆ ಸೇರ್ಬೇಕು. ಆಗ ಮಾಡ್ತೀನಿ ನೋಡಿ.
ಥು, ಪಾಪಿ, ನಿನ್ನ ಸೇರಿನ ಕಿಕ್ಕ ನನ್ನ ಸಂಸಾರ ಹಾಳಾಗೋಯ್ತಲ್ಲೋ.
ನಿನ್ ಮಾತು ನಂಬಿ ನಮ್ಮ
ನಿನ್ನ ಮಾತು ನಂಬಿ ನಾನು ಮೋಸ ಹೋದೆ. ಇಲ್ಲ,
ಈಗಲೇ ಹೋಗಿ ಸತ್ಯವನ್ನ ಕಾವೇರಿ.
ಈಗಲೇ ಹೋಗಿ ಸತ್ಯವನ್ನ ಕಾವೇರಿಗೆ ಹೇಳಿ ನನ್ನ ಸಂಸಾರನ ನಾನು ಸರ್ ಮಾಡ್ಕೊತೀನಿ.
ನನ್ನ ನೋಡ್ತಾ
ನೋಡ್ತಾರ ಮಗನ,
ನಿನ್ ಕಥೆನೇ
ನಿನ್ನ ಕಥೆನ ಹೇಗೆ ಮುಗಿಸ್ತೀನಿ ಅಂತ ಸತ್ಯ ರುಚಿ ತೋರ್ಸ ತೋರಿಸ್ತೀನಿ.
ನನ್ನ ಕಪಟ ನಾಟಕ ಇವರಿಗೆಲ್ಲ ಗೊತ್ತಾಯ್ತು.
ನಾನು ಇಲ್ಲೇ ಇದ್ರೆ ಬಾವ ಮಾವ.
ನಾನು ಇಲ್ಲ ಇದ್ರೆ ಬಾವ ಬಾಮೈದ ನನ್ನ ಕೊಲೆ ಮಾಡ್ತಾರೆ. ನಾನು ಉಳಿಬೇಕು ಅಂತಂದ್ರೆ
ನನ್ ಡಾರ್ಲಿಂಗ್.
ನನ್ ಡಾರ್ಲಿಂಗ್ ಜೊತೆ ನಾ ಗೋವಾಕ್ ಹೋಗಿ ಸೆಟ್ಲ್ ಆಗ್ತಾ ಇದ್ದೀನಿ. ಕರ್ನಾಟಕದ ಜನತೆಗೆ ನನ್ನ ಗುಡ್ ಬಾಯ್.